ನಾನು ಸಾಯಂಕಾಲ ಮಾತಾಡ್ತೀನಿ, ಎಲ್ಲ ಡೀಟೇಲು ನಿಮಗೆ ತಿಳಿಸ್ತೀನಿ. ಈಗ ಭಾಳ ವರ್ಷದಿಂದ ಇಲ್ಲೊಂದು ಸ್ಟೇಡಿಯಂ ಆಗಬೇಕು ಅಂತ ಒಂದು ಇತ್ತು, ಭಾಳ ಸಮಸ್ಯೆ ಇತ್ತು, ಎಲ್ಲ ಬಗೆಹರಿಸಿದ್ದೀವಿ. ಒಂಬತ್ತು ಕೋಟಿ ವೆಚ್ಚ ರೂಪಾಯಿದು ಇವತ್ತು ಸ್ಟೇಡಿಯಮ್ಮು ಇಲ್ಲಿ ಪ್ರಾರಂಭ ಆಗ್ತದೆ. ಇದಲ್ಲದೆ ಬೇರೆ ಬೇರೆ ಕಾರ್ಯಕ್ರಮ ತಮ್ಗೆ ಗೊತ್ತಿದೆ, ಸೈಟ್ ಹಂಚುವಂಥ ಕಾರ್ಯಕ್ರಮ ಎಲ್ಲ ಇವತ್ತು ಚಾಲನೆ ಆಗ್ತಾಯಿದೆ. ನಗರಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳಿಗೆ ನಮ್ಮ ಹೌಸಿಂಗ್ ಮಿನಿಸ್ಟ್ರು Zameer Ahamad ಖಾನ್ ಬಂದಿದ್ದಾರೆ, ರಹೀಮ್ ಖಾನ್ ಬಂದಿದ್ದಾರೆ. ಅವರು ಒಂದು ಇದಕ್ಕೆ ಸಿ ಎಮ್ ಸಿಗೆ ಮಂತ್ರಿಗಳಿದ್ದಾರೆ. ಅವರು ಎರಡು ಇಲಾಖೆಯಲ್ಲೂ ಭಾಳ ದೊಡ್ಡ ದೊಡ್ಡ ಕಾರ್ಯಕ್ರಮ ಎಲ್ಲ ಇವತ್ತು ತೆಗೆದುಕೊಂಡಿದ್ದೇವೆ. ಸೊ ಇಡೀ ಸರ್ಕಾರ Channapatna ದ ಬದಲಾವಣೆಗೆ ಪಣ ತೊಟ್ಟಿದೆ, ಸಂಕಲ್ಪ ಮಾಡಿದೆ. ಆ ಕೆಲಸ ರಾಜಕಾರಣನೇ ನಮಗೆ ಮುಖ್ಯ ಅಲ್ಲ, ಈ ಜನರ ನಾವು ಭಾಳ ಬದಲಾವಣೆ ಮಾಡಬೇಕು ಅಂತೇಳಿ ನಾವು ನಿರೀಕ್ಷೆ ಮಾಡಿ ಇಟ್ಕೊಂಡಿದ್ದು, ಹಿಂದೆ ಆಗಿರಲಿಲ್ಲ. ಈಗ ಒಂದು ನಮಗೊಂದು ಅವಕಾಶ ಸಿಕ್ಕಿದೆ, ಈ ಜನರ ಸೇವೆ ಮಾಡೋಕ್ಕೆ ನಾವು ಹೊರಟಿದ್ದೀವಿ.
ಸರ್
ಜನರಿಂದ ಅರ್ಜಿ ಸ್ವೀಕಾರ ಮಾಡಿದ್ರೆ ಸರ್, ಎಲ್ಲರೂ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ರು ಅರ್ಜಿ ಕೊಟ್ಟು.
ಸರ್ ಈ ಬೈ
ಅದನ್ನೆಲ್ಲ ಒಂದೊಂದೇ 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 ಅಟೆಂಡ್ ಮಾಡ್ತಾಯಿದ್ದೀವಿ. ಅವ್ರು ಹೇಳ್ಕೊಂಡಿದ್ದಾರೆ, ಅದೆಲ್ಲ ನಮ್ಮ ಪ್ರತಿಯೊಬ್ರಿಗೂ ಉತ್ತರ ಹೋಗ್ತಾ ಇದೆ. ಅವ್ರದ್ದು ಏನು ಸ ಖಾತೆ ಸಮಸ್ಯೆ ಇರ್ಬೋದು, ಸೈಟ್ ಸಮಸ್ಯೆ ಇರ್ಬೋದು, ಮನೆ ಸಮಸ್ಯೆ ಇರ್ಬೋದು, ಪೆನ್ಷನ್ಗಳ ಸಮಸ್ಯೆ ಇರ್ಬೋದು, ಊರಿನ ಅಭಿವೃದ್ಧಿ ಕೆಲಸ ಇರ್ಬೋದು, ಎಲ್ಲ ಒಂದೊಂದೇ ಒಂದೊಂದೇ ಅಟೆಂಡ್ ಮಾಡ್ತಾಯಿದ್ದೀವಿ.
ಸರ್ ಜೆ ಡಿ ಎಸ್ನ ಹದಿಮೂರು ಜನ ಸದಸ್ಯರುಗಳು ಬಂದಿದ್ದಾರೆ ಕಾಂಗ್ರೆಸ್ಗೆ.
ಸರ್ ಈ ಬೈ ಎಲೆಕ್ಷನ್ ಹೊತ್ತಲ್ಲಿ ಸರ್
ಇದೇನು ಆಪರೇಷನ್ ಕಾಂಗ್ರೆಸ್ಸಾ ಇಲ್ಲ ಅವರೇ ಬಂದಿದ್ದಾರಾ ಹೇಗೆ ಸರ್?
ಆಮೇಲೆ ಮಾತಾಡೋಣ.
ಸರ್ ಈಗ ಬೈ ಎಲೆಕ್ಷನ್ ಹೊತ್ತಲ್ಲಿ
ನಾನು ಸಾಯಂಕಾಲ ಮಾತಾಡ್ತೀನಿ, ಎಲ್ಲ ಡೀಟೇಲು ನಿಮಗೆ ತಿಳಿಸ್ತೀನಿ. ಈಗ ಭಾಳ ವರ್ಷದಿಂದ ಇಲ್ಲೊಂದು ಸ್ಟೇಡಿಯಂ ಆಗಬೇಕು ಅಂತ ಒಂದು ಇತ್ತು, ಭಾಳ ಸಮಸ್ಯೆ ಇತ್ತು, ಎಲ್ಲ ಬಗೆಹರಿಸಿದ್ದೀವಿ. ಒಂಬತ್ತು ಕೋಟಿ ವೆಚ್ಚ ರೂಪಾಯಿದು ಇವತ್ತು ಸ್ಟೇಡಿಯಮ್ಮು ಇಲ್ಲಿ ಪ್ರಾರಂಭ ಆಗ್ತದೆ. ಇದಲ್ಲದೆ ಬೇರೆ ಬೇರೆ ಕಾರ್ಯಕ್ರಮ ತಮ್ಗೆ ಗೊತ್ತಿದೆ, ಸೈಟ್ ಹಂಚುವಂಥ ಕಾರ್ಯಕ್ರಮ ಎಲ್ಲ ಇವತ್ತು ಚಾಲನೆ ಆಗ್ತಾಯಿದೆ. ನಗರಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳಿಗೆ ನಮ್ಮ ಹೌಸಿಂಗ್ ಮಿನಿಸ್ಟ್ರು Zameer Ahamad ಖಾನ್ ಬಂದಿದ್ದಾರೆ, ರಹೀಮ್ ಖಾನ್ ಬಂದಿದ್ದಾರೆ. ಅವರು ಒಂದು ಇದಕ್ಕೆ ಸಿ ಎಮ್ ಸಿಗೆ ಮಂತ್ರಿಗಳಿದ್ದಾರೆ. ಅವರು ಎರಡು ಇಲಾಖೆಯಲ್ಲೂ ಭಾಳ ದೊಡ್ಡ ದೊಡ್ಡ ಕಾರ್ಯಕ್ರಮ ಎಲ್ಲ ಇವತ್ತು ತೆಗೆದುಕೊಂಡಿದ್ದೇವೆ. ಸೊ ಇಡೀ ಸರ್ಕಾರ Channapatna ದ ಬದಲಾವಣೆಗೆ ಪಣ ತೊಟ್ಟಿದೆ, ಸಂಕಲ್ಪ ಮಾಡಿದೆ. ಆ ಕೆಲಸ ರಾಜಕಾರಣನೇ ನಮಗೆ ಮುಖ್ಯ ಅಲ್ಲ, ಈ ಜನರ ನಾವು ಭಾಳ ಬದಲಾವಣೆ ಮಾಡಬೇಕು ಅಂತೇಳಿ ನಾವು ನಿರೀಕ್ಷೆ ಮಾಡಿ ಇಟ್ಕೊಂಡಿದ್ದು, ಹಿಂದೆ ಆಗಿರಲಿಲ್ಲ. ಈಗ ಒಂದು ನಮಗೊಂದು ಅವಕಾಶ ಸಿಕ್ಕಿದೆ, ಈ ಜನರ ಸೇವೆ ಮಾಡೋಕ್ಕೆ ನಾವು ಹೊರಟಿದ್ದೀವಿ.
ಸರ್
ಜನರಿಂದ ಅರ್ಜಿ ಸ್ವೀಕಾರ ಮಾಡಿದ್ರೆ ಸರ್, ಎಲ್ಲರೂ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ರು ಅರ್ಜಿ ಕೊಟ್ಟು.
ಸರ್ ಈ ಬೈ
ಅದನ್ನೆಲ್ಲ ಒಂದೊಂದೇ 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 ಅಟೆಂಡ್ ಮಾಡ್ತಾಯಿದ್ದೀವಿ. ಅವ್ರು ಹೇಳ್ಕೊಂಡಿದ್ದಾರೆ, ಅದೆಲ್ಲ ನಮ್ಮ ಪ್ರತಿಯೊಬ್ರಿಗೂ ಉತ್ತರ ಹೋಗ್ತಾ ಇದೆ. ಅವ್ರದ್ದು ಏನು ಸ ಖಾತೆ ಸಮಸ್ಯೆ ಇರ್ಬೋದು, ಸೈಟ್ ಸಮಸ್ಯೆ ಇರ್ಬೋದು, ಮನೆ ಸಮಸ್ಯೆ ಇರ್ಬೋದು, ಪೆನ್ಷನ್ಗಳ ಸಮಸ್ಯೆ ಇರ್ಬೋದು, ಊರಿನ ಅಭಿವೃದ್ಧಿ ಕೆಲಸ ಇರ್ಬೋದು, ಎಲ್ಲ ಒಂದೊಂದೇ ಒಂದೊಂದೇ ಅಟೆಂಡ್ ಮಾಡ್ತಾಯಿದ್ದೀವಿ.
ಸರ್ ಜೆ ಡಿ ಎಸ್ನ ಹದಿಮೂರು ಜನ ಸದಸ್ಯರುಗಳು ಬಂದಿದ್ದಾರೆ ಕಾಂಗ್ರೆಸ್ಗೆ.
ಸರ್ ಈ ಬೈ ಎಲೆಕ್ಷನ್ ಹೊತ್ತಲ್ಲಿ ಸರ್
ಇದೇನು ಆಪರೇಷನ್ ಕಾಂಗ್ರೆಸ್ಸಾ ಇಲ್ಲ ಅವರೇ ಬಂದಿದ್ದಾರಾ ಹೇಗೆ ಸರ್?
ಆಮೇಲೆ ಮಾತಾಡೋಣ.
ಸರ್ ಈಗ ಬೈ ಎಲೆಕ್ಷನ್ ಹೊತ್ತಲ್ಲಿ.